ಇಲ್ಲ ನಮಗ ಹೊಲಿ ಇರ್ತೈತಿ ನಾವು ಮಸೂತಿಯಾಗ ಬರಂಗಿಲ್ಲ ಮೈಲಿಗೆ ಮೂಡಚಟ್ಟ ಅಲ್ಲಿ ನಡೆಯಂಗಿಲ್ಲ ಮೈಲಿಗೆ ಮೂಡಚಟ್ಟ ಹೆಣ್ಣಿಗೆ ಅದು ಮಸೂತಿಯಾಗ ಬರಂಗಿಲ್ಲ ಖರೆ ಗಂಡ ದೇವರು ಒಂದ್ ಐತ್ರಿ ಇನ್ನೊಂದ್ ಅದು ಒಳಗ ಬರಂಗಿಲ್ಲ ಒಂದ್ ಜಾಗನ್ಯಾಗ ಮನೆಯಾಗ ಬರಂಗಿಲ್ಲವಾ ಮನೆಯಾಗ ಬರಂಗಿಲ್ಲ ಹ ಹೌದು ಮತ್ತ ಇವರೇನು ಇವರೇ ಹೆಂಗ ದೊಡ್ಡವ ಇವನು ಒಳಗ ಬರಂಗಿಲ್ಲ ಮನೆ ಮನೆಯೊಳಗ ಕೂ ಸುಟ್ಟಿದ ಐದನೇ ದಿವಸ ಐದೇ ಮಾಡ್ತಾರ ಅಲ್ಲಿ ಏನೋ ಬ್ರಹ್ಮ ದೇವ್ ಒಳಗ ಬರ್ತಾನ ಹೊರಗ ಕೂತಿರ್ತೈತ್ರಿ ಅದ್ ನಾಯಿಗೆ ಅತ್ಲೇ ಬಾಗ್ಲಾ ಕೈ ಕೋತ ಮನಿ ಅದಿ ಅಧಿಕಾರಿ ಇದ್ದಂಗೆ ಹೋಗಿ ಹಣಿಬಾರ ಬರೀಕಿನ್ನ ನಮ್ ಶೆಟ್ಟಿವಿ ಇಲ್ಲೇ ಹುಟ್ಟಬೇಕ ಇಟ್ಟ ಹಾಡಿಗೆ ಶಿವಣ್ಣಿಗೆ ಊರಾಗ ಹಾಡ್ಕಿ ಮಾಡ್ಬೇಕ ಹುಟ್ಟಬೇಕ ಮಸೀಬಿನ ಶಿವಣಗಿ ಊರಾಗ ಹಾಡಿಕೆ ಮಾಡ್ಬೇಕ ಹಾಡಿದ್ರ ರೊಕ್ಕ ಎಲ್ಲ ತಂದು ನನ್ನ ಕೈಯಾ ಕೊಡಬೇಕ ನಾ ಹತ್ತು ರೂಪಾಯಿ ಕೊಟ್ಟಾಗ ಸುಣ್ಣ ತಂಬಾಕ ತಿಂದ ಕಟ್ಟಿ ಕುಂಡ್ಬೇಕತ್ ನೀನ್ ಕುಂಡ್ಲಿ ಮ ನನಗೆ ಹೆಂಗ ನೀದ್ ಹೊಡಾ ಆಗ್ತಿರ್ಬೇಕು ಮೈನ ಪ್ರಥಮದೊಳಗೆ ಮೈಲಿಗ ಮುಚ್ಚ್ರೆ ಏನ್ ಹೆಣ್ಮಕ್ಳಿಗಿತ್ತನ್ರೀ ಇನ್ ನನ್ನ ಕೇಳತ್ತಿದ್ದೀನಿ ನನಗೇನು ಗೊತ್ತ ಇದು ಪ್ರಥಮದೊಳಗ ಹೆಣ್ಣ ಮಕ್ಕಳಿಗೆ ಇದೆಯಲ್ಲ ನಿಮ್ಮ ಇಂದ್ರ ದೇವಾಗ ಇತ್ತಿದ್ರು ಮೊದಲು ಇವ್ರಿಗೆ ಇತ್ತಿದ್ರು ಮೊದಲು ಅದು ಸುಮ್ಮ ಬೇಕಂತ ಹೇಳಿ ತಗೊಂಡದ್ದು ಯಾವ ಇದು ವಿಶ್ವಕರ್ಮ ಮಾಡಿರುವಂತ ಪಾಪ ಹೊತ್ತಿ ಪಾಪ ನೀ ತಗೊಂಡಿ ನೋಡಿ ಅದಕ್ಕಾ ಅದರದಗ ಹೇಂಗೈತಿ ಯಾಕಂದ್ರೆ ನೋಡಿ ಬಾಳೋ ತಕ ನಾನು ನಿತ್ರ ವ್ಯಾಸರ ಆಗೋದ ಬೇಡ ಮಡಬೇಡ ಇಲ್ಲಿ ಕಡೇಕಾ ಇಲ್ಲ ಅದನ ಅಲ್ಲಿಗೆ ಬಿಟ್ಟು ಬಿಡೋಣ್ರಿ ಏ ಹಂಗ ಅರ್ಧಕ ನಡೆಯಂಗಿಲ್ಲ ಹೇಳಬೇಕತ್ತಿರೆ ಹಾ ಅದಕ್ಕ ಇಲ್ರಿ ಯಾಕಂದ್ರೆ ಬಾಯಿ ಏನು ಬಾಳೋ ತಕ ನಿಮಗೆ யாರಿಗೆ ವ್ಯಾಸರಿ ಇಲ್ಲಲ್ಲ ನಾನು ಹೇಳೋದ ಏನು ಹೌದಾ ಹುಲಿಗಳೆ ಪತ್ರಕರ್ತ ಇನೋದಲ್ಲಿಷ್ಟ್ ಓಡದು ಮಾಡಾ ನೀನು ರಕಕಡ ಓದರೆ ಎಲ್ಲರೂ ಬಕಕ ಬರಕ ಬರೀಕ್ರಿ ಓಡಾಡಿ ಗೋಳೆ ಮಾಡೋದತ್ತ ನೀನು ಅದಕ್ಕಾ ಒಂದದಗದೈತ್ರಿ ಏನು ಯಾವ ಇಂದ್ರದೇವ ಕಳವಾಳಗ ಹೋಗುತ್ತಿತ್ತು ಹಾ ಪೂರ್ಣ ಹೇಳ್ತಿರ್ಲೆ ಹ ಆವತ್ತ ನಾವು ಮಾಕಳ ಮಾಡೋದಾದ್ರೆ ಒಟಾ ದಾಂಡಿ ದೊಡ್ಡুনা ಮಾಡಿ ಕೊಟ್ಟು ಹೋಗ್ರಿ ನಮ್ಮ ಕೈಯಾಗ ತರ ಅವರು ಹ ಯಾವ ಹೊಡಿಕಾಕಂಗಿಲ್ಲ ಹ ಬಗಲ ಕೈ ಇರ್ಲಿ ಕೌಂದಿ ಇಂದ್ರದೇವಗ ಬಗಲೊಳಗೆ ತಿರುಗುತ್ತಿದ್ದ ಬಗಲಾಗ ಕೌಂದಿ ಕೌಂಡಿ ತಿರುಗತ್ತಿದ್ದ ಆದಿಶಕ್ತಿ ಹೇಳ್ತಾಳೆ ಏನಂತ ಏ ಇಂದ್ರ ಏನಿದು ಏನಿದು ಕೌಂಡಿ ಕಟ್ಟಿಕೊಂಡು ಬಗಲಾಗ ಪಲಸು ಹಿಂಗಾಕ ನನಗೆ ಲೋಕದಾಗ ಮಳ ಸೀರೆಯಾಗ ಮುಚ್ಚಿ ಹೋಗ್ತತಿ ಅಂದಾಗ ಇದನ್ನ ಎಷ್ಟು ಭಾಗ ಮಾಡ್ಬೇಕ್ರಿ ನಾಲ್ಕು ಭಾಗ ಮಾಡ್ಬೇಕಾತು ಪಾಪಿನೊಳಗ ಪಾಪಿನೊಳಗ ನೀರಿಗೆ ಹೋಯ್ತು ಒಂದ ಪಾಲ ಭೂಮಿಗೆ ಹೋಯ್ತು ಇನ್ನೊಂದು ಪಾಲ ಗಿಡಕ್ಕೆ ಹೋಯ್ತು ಒಂದ ಪಾಲ ಹೆಣ್ಣಿಗೆ ಬತ್ತು ಇವ ಹೆಣ್ಣು ಬಿಟ್ರೆ ಎಟ್ಟು ಭೂಮಿ ಆಗ್ಲಿ ಗಿಡ ಆಗಲಿ ನೀರಾಗ್ಲಿ ಇವಾದ್ರೂ ಮುಡ್ಚಟ ಯಾವಾಗ ನೀರಾ ತೆರಿ ಹೊರದ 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 ದಂಡಿಗೆ ನೊರಿ ಗಟ್ಟುತ್ತದೆ ಅಲ್ಲಿ ನೀರ ಮುಡಚಟ್ಟಾಗ್ತಿತಿ ಆಗ್ತೈತಿ ಇನ್ನ ಭೂಮಿ ಸೌಳೆ ಏರ್ತದ ನೋಡಿ ಭೂಮಿ ಸೌಳೆ ಏರೈತ ನೋಡು ತಮ್ಮ ತಮಾತ್ ಹೇಳ್ತಾರಲ್ಲ ಭೂಮಿ ಸೌಳೆ ಏರ್ತಪ್ಪ ಅಂತಂದ್ರೆ ಅಲ್ಲಿ ಭೂಮಿ ಮುಡಚಟ್ಟಾಗ್ತದ ಅಲ್ಲಿ ಬೀಜ ನಾಟಂಗಿಲ್ಲ ಅದು ನನಗೆ ಗೊತ್ತಿಲ್ಲ ಇಲ್ಲಿಲ್ಲ ಹೇಳಣಾ ಹ ಸೌಳೆ ಏರಿತಂದ್ರೆ ಹ ಹ ತೇಮಲ माहित नाही ಹ ಹ ಹ मला माहित ಅದಕ್ಕ ಯಾವಾಗ ಭೂಮಿ ಇದನ್ನ ಆಗ್ತೈತಿ ನೋಡ್ರಿ ಸೌಳೆ ಇರ್ತೈತಿ ಅಲ್ಲಿ ಭೂಮಿ ಮುಡಿ ಚೆಟ್ಟಾಯ್ತು ಇನ್ನ ಇನ್ನ ಗಿಡ ಸಣ್ಣದಿದ್ದಾಗ ಏನಾಗಂಗಿಲ್ಲ ಏನಾಗಂಗಿಲ್ಲ ಸ್ವಲ್ಪ ನೇಟ್ ಆಗಿ ನಿಂತಂದ್ರ ಗಿಡದ ಒಳಗ ಅಂಟದ ರೂಪದೊಳಗಾಗಿ ಸೋರ್ಲಕ್ಕ ಚಾಲೋ ಮಾಡ್ತದ ಅಲ್ಲಿ ಗಿಡ ಮುಡ್ಚಟ ಆಗ್ತೈತಿ ಏನಾಯ್ ತಿಂಗ್ಳದಾಗೂಮ್ ಐದ್ ದಿವ್ಸದ ಮುಡ್ಚಟ ಆಗ್ತೈತೆನಾಂತ ಭೂಮಿ ತೆಲಿಮ್ಯಾಕಿಂತ ನಮ್ ಓಲಕ್ಕಾಕಂತ ಗಟ ಮುಡ್ಚಟ್ ಆಗ್ಲಿಕ್ಕೆ ಏನ ಆಗ್ಲಿಕ್ಕಬಣ್ ಗುಟ್ಟಿ ಅಂದ್ರ ಬೀಳುತ್ತಿದಿ ಹೊರಗ ಪ್ರತಿ ಒಂದು ಜೀವರಾಶಿಗೆ ಬೇಕ ಅದಕ್ಕವ್ರು ಹೇಳತ್ತೇರಿ ಎಲ್ಲ ನಮ್ಮಿಂದ ಆಗೇತಿ ಮತ್ ಸ್ಮಶ್ಯಾನದೊಳಗ ನಾ ಯಾಕ ಬರಂಗಿಲ್ಲ ಸ್ಮಶಾನದೊಳಗೆ ಯಾಕ ಬರಂಗಿಲ್ಲ ಅಂದ್ರ ಅವ್ನ ಲೆಕ್ಕನ ಹೆಣಕ್ ಹೆಗಲೆ ಕೊಡಂಗಿಲ್ಲ ಅದು ನನಗ ನಿನಗ ತಳದಾಗ ಪಾಯ ತಪ್ಪೈತಿ ವಚನ ಕೊಟ್ಟದಿನಿ ನನಗೆ ಹೇಳಿ ಮಣ್ಣು ಒಯ್ಯು ಟೈಮದೊಳಗ ನಾನಾಗೆ ಹೆಂಗ ಮಣ್ಣು ಓದನಿಲ್ಲ ತಾಯಿ ಹಂಗೆ ನಿನ್ನ ಮಣ್ಣು ನಾನಾಗೆ ನಿನ್ನ ಮಣ್ಣು ನಿನಗೆ ತಂದ ತಕಿಗೆ ವಚನ ಕೊಟ್ಟಿ ಇದು ಮಣ್ಣಿನ ತಯಾರಾಗಿರುವಂತ ಶರೀರ ಇದ ಮಣ್ಣಿನ ಕಾಯ ಮಣ್ಣಿಗೆ ಒಪ್ಪಿಸಬೇಕಾಗ್ಯದ ಯಾರು ಓದಾರ ಅದನ್ನ ನಿಮ್ಮ ಅಪ್ಪಾನ ತಳದಾಗ ಅವನಾಗೆ ವಚನ ಕೊಟ್ಟಾನ ನಿನ್ನ ಮಣ್ಣು ನಿನಗ ತಂದ ಕೊಡ್ತ ನಾನಾಗೆ ಅಂತೇಳಿ ಅದಕ್ಕೆ ನೀನಾಗೆ ಹೆಂಗ ನನ್ನ ಮಣ್ಣು ಓದಿಯಲ್ಲ ಹಂಗ ವಚನ ಪ್ರಕಾರ ನೀನಾಗಿ ಓದಿಯಾನಂಟ್ಲೇ ನೀನಾಗಿ ನನ್ನ ಅಮ್ಮ ತಂದು ನನಗ್ ಕೊಡಬೇಕಾಗೈತಿ ಇಷ್ಟ ಸಂಬಂಧ ಹೆಣಕ್ ಹೆಗಲು ನಾವು ಕೊಡಂಗಿಲ್ಲ ವಚನ ಕೊಟ್ಟ ವಚನ ಬದ್ಧವಾಗಿ ನಡೀಲಿಕ್ಕಿ ಮೈನಸ್ ಸ್ಮಶಾನದೊಳಗ ಬರಂಗಿಲ್ಲ ಮಗಳಂದಿ ಹೆಣಕ್ಕೆ ಹೆಗಲು ಕುಡದ ಬೇರೆ ಸ್ಮಶಾನದೊಳಗ ಬರೋದ ಬೇರೆ ಬೇರೆ ಹೆಣ ಹೆಣ್ಮಕ್ಳ ಸ್ವಲ್ಪ ಹಾದು ಬರ್ತಾರಿ ನನಗ ತಿಳಿದ ಟ್ರೇ ಮತ್ತದ ಯಾಕಂದ್ರ ಅದರ ಹೆಚ್ಚು ಅನುಭವ ಇಲ್ಲ ಆದ್ರೂ ನನಗ ತಿಳಿದ ಹೆಂಗ ൊന്ന ധർമ്മള സോട് ചിട്ടി ആ ബല അക്ക ഇവ ഹോ ഇവ കോർ ആടദൂ അക്കിഗ് അവഡ് കോർട്ട് കട്ട് ചാലു ആകാം ധർമ്മദാ ഹലി അല്ലാത്ത ಅಕ್ಕಿಗೆ ಅವಾಗ ಒಲ್ಲಾತಂದ್ರ ಗಂಡ ಹೆಂಡತಿ ಸ್ಮಶಾನದೊಳಗೆ ಹೋಗಬೇಕು ಇವು ಏನ ಹೆಣ್ಮಗಳ ಒಳಗೆ ಗಂಡ ಹೆಣ್ತಿ ಇದ್ದಾಗ ಹೆಣ್ಮ ಒಳಗೆ ತಾಳಿ ಕಟ್ಟಿರ್ತಾಳಲ್ಲ ಅಕ್ಕಿ ಹೋಗಿ ಸ್ಮಶಾನದ ಮುಂದೆ ನಿಂದಿರಬೇಕ ತಾಳಿ ಕಟ್ಟಿದ ಅಕ್ಕಿ ಸ್ಮಶಾನದ ಮುಂದೆ ನಿಂದಿರಬೇಕು ಈ ಗಂಡ ಹೆಂಡತಿ ಹೋಗಿ ಸ್ಮಶಾನದೊಳಗೆ ನಿತ್ತ ಅಕ್ಕಿ ಸೀರೀಶರಾಗ ಶರಗ ಜರ ಮಾಡಿ ಬಿಟ್ಟಂದ್ರ ಅಕ್ಕಿಗೆ ಅವಂಗ ಸೋಡ್ ಚಿಟ್ಟಿ ಆತ ಮಸ ಮಸಾನದೊಳಗವ ಕೆಣಮಗಳಿ ತಾಳಿ ಕಟ್ಟೇನಿ ನಾನು ದೊಡ್ಡವ ಅಲ್ಲಿ ಆದ್ರೆ ನೀ ತಾಳಿ ಕಟ್ಟೇನ ಇಸ್ಲಾಂ ಧರ್ಮದೊಳಗೆ ನೀ ತಾಳಿ ಕಟ್ಟಕ ಬಂದಿಲ್ಲ ನಿನ್ನ ದಗದು ಹೆಂಗ ನೀನು ಹೊರಸಲ ಹೊರಗ ನಾವು ಹೊರಸಲ ಒಳಗ ಮತ್ತ ನಡಬಾರಕೊಂದು ಬಿಳಿ ಪರ್ಜಿ ನನ್ನ ಮಾರಿ ಬೇಡ ಇದರ ಮಾರಿ ನನಗ ಬೇಡ ಏನ್ ಅದಕ್ಕೆ ಕೂತಿರುವಂತ ಹಿರಿಯರಿ ಕಾಕನ ಮಾನ್ಯ ಒಂದ್ ಮಾತು ಕೇಳಿ ಲಗ್ನ ಆಗಾಗ ಅಮ್ಮ ತು ಕಬುಲ್ ಹೇಕ್ಯಾಗೆ ಕೇಳಿರಿಲ್ಲ ಮನಿ ಬಾಪು ಮುಜೆ ಕಬೂಲಿ ಅಂದಾಗ ಬಾರ ತೇರ ಕಬೂಲ ಇರ್ಲಿಕ್ಕಂದ್ರೆ ಪೀಚೆ ಸರ್ಕೋ ಪಡ್ದ ಲೇಖೆ ತೇರ ಗರ್ಕೋ ಕೇಳಲೆ ಮೌಲ ಬಾಡ್ಕೋ ಇದು ನಮಗೆ ಕೈಯಾಗ ಬರ್ಕೋ ಕಿಟ್ಟೈತಿ ಅವರ ಕ್ಯಾಲಿ ಹಾಡಿನ ಸಾಕು ಶಾಂತಿ ಸೋದರ ಮಾವನ ಸಂಗ ಬಿಟ್ಟೇನಾ ಶಾಂತಿ ಸೋದರ ಮಾವನ ಸಂಗ ಬಿಟ್ಟೇನಾ ಅಂತರಂಗದ ರಂಗದ ಗಂಡನ ಕೊಲ್ಲಾ ಕಟ್ಟಿನ ಆಹಾ ಶಾಂತಿ ಸೋದರ ಮಾವನ ಸಂಗ ಬಿಟ್ಟೇನಾ ಆಹಾ ಶಾಂತಿ ಸೋದರ ಮಾವನ ಸಂಗ ಬಿಟ್ಟೇನಾ சோதர சந்தி சோதரமாவன கண்டன குழா கட்டின சோதரமா எட்டூர பாண்டரி ஆகலத்த சொட்டேன என் மந்தி மாணி ஆகல்தொட்டேன எண்டூர்பண்டி தப்பி தப்பி வட்டேன எண்டூர்பண்டி தப்பி தப்பி வட்டேன பாத்திரங்க ಶಾಂತಿ ಸೋದರ ಮಾವನ ಸಂಘ ಬಿಟ್ಟೇನ ನಾನು ಗಂಡ ಹಾಡವನ ಸಂಗ ಬಿಟ್ಟೇನ ಪಾಂತ ಗಂಡನ

ನೂರ ತೊಟ್ಟೆ ಏನೋ ತನಕ ಇನ್ನೂರ ರಗರಿ ತೊಟ್ಟೇನ ಕನ್ನೆ ಪ್ರಾಯದೋಳು ಮುಘಲಿಗೋಗಿ ಮೊಟ್ಟೆನಾನ್ಯ ಪ್ರಾಯದೋಳು ಮುಘಲಿಗೋಗಿ ಮೊಟ್ಟೆನಾಥ ಅವರ ಗಾಂಡೇನಾ ಆವ ಸೋದರ ಮಾವನ ಸಂಗ ಬಿಟ್ಟೇನ ಶಾಂತಿ ಸೋದರ ಮಾವನ ಬಿಟ್ಟೇನ ಬಿಟ್ಟೆನ ಆಂತರಂಗ ಸೂರ ಮಾಡಿ ಅಡುಗೆ ನಾನು ಪಟ್ಟೇನಾ ಮಾರಿ ಮುಕ್ಕೊಳ್ಳಿಲ್ಲ ದೇವರಿಗೆ ಅಡಿಯ ಕಟ್ಟೇನಾ ಮಾರಿ ಮುಕೊಳ್ಳಿಲ್ಲ ದೇವರಿಗೆ ಅಡಿಯ ಕಟ್ಟೇನಾಂಗದ ಗಂಡ ನಾವು சாந்தி சி சோதர்மாவன பெட்டேனா சந்தி சோதர் மாணவிட்டேனா ரங்கனா சந்தி சோதர் மாவன

மத்திஹ நாம் மந்த மத்தி ஹட்டேன கண்ட காசிமச்சரணிய எட்டேன கண்ட காசிமன கனிய எட்டேன பாத்தரங்க ಸೋದರ ಮಾವನ ಸಂಕೀರ್ ಸೋದರ ಮಾವನ ಸಂಗೇನಾ ಆನ್ಸರ್ ಗದ ಆಹಾ ಸಂಖ್ಯ ಸೋದರ ಮಾವನ ಸಂಕೀರ್ ಸೋದರ ಮಾವನ